ನೆಲಮಂಗ್ಲದ ಹತ್ರದಲ್ಲೇ 5.5 ಲಕ್ಷಕ್ಕೆ ಸೈಟ್ ಕೊಡ್ತಾ ಇದೀವಿ ಅಂದರೆ ಅದು ನಂದಿ ಗ್ರೂಪ್ಸ್ ಮಾತ್ರ ಸರ್. ಹೈವೇಯಿಂದ ಜಸ್ಟ್ 1 ಕಿಲೋಮೀಟರ್ ಬಂದಿರೋ ಪ್ರಾಜೆಕ್ಟ್ ಸರ್. ಹಳ್ಳಿ ಜನದಿಂದ ಹಿಡಿದು ಸಿಟಿ ಜನದವರೆಗೂ ನಮ್ಮ ಲೇಔಟಲ್ಲಿ ಸೈಟ್ ತೊಗೊಬೋದು ಸರ್. ಅಷ್ಟು ಕಮ್ಮಿ ಕೊಡ್ತಾ ಇದೀವಿ ಸರ್. ಡಾಕ್ಯುಮೆಂಟ್ ವಿಚಾರದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸರ್. ಸರ್, ಬರೀ ನಿಮ್ಮ 300 ಅಡಿಗೆ 4 ಇಂಚ್, 5 ಇಂಚ್ ನೀರು ಸಿಗುತ್ತೆ ಸರ್. ಇವಾಗ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರು ವಿತಿನ್ 20 ಡೇಸಲ್ಲಿ ನಾವೇ ಜಾಸ್ತಿ ಕೊಡ್ತೀವಿ. ನಿಮ್ಮ ಜಾಗ ಓಕೆ ಆದರೆ ನಾಳೆನೇ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಸರ್. ನನ್ನ ಹೆಸರು ಮನೋಜ್ ಅಂತ, ನಂದಿ ಗ್ರೂಪ್ಸಿಂದ ಮಾತಾಡ್ತಾ ಇರೋದು. ಲಾಸ್ಟ್ ಟೈಮ್ 5.5 ಲಕ್ಷ ಪ್ರಾಜೆಕ್ಟ್ನ ಕಂಪ್ಲೀಟ್ ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ರಿ. ಮತ್ತು ತುಂಬ ಜನ 5.5 ಲಕ್ಷ ಪ್ರಾಜೆಕ್ಟ್ ಬೇಕೇ ಬೇಕು, ತಿರ್ಗಾ ಬೇಕು ಅಂತ ಎಷ್ಟೋ ಜನ ಕೇಳ್ತಿದ್ರಿ. ಈ ಆಟೋ ಡ್ರೈವರ್ಸ್ ಅವರು ಇವರು ತುಂಬ ಜನ ಕೇಳಿದ್ರಿ. ಸೊ ಇವತ್ತು ಹೊಸ ಪ್ರಾಜೆಕ್ಟ್ನ ಲಾಂಚ್ ಮಾಡ್ತಾ ಇದ್ದೀವಿ. ಅದೇ 5.5 ಲಕ್ಷಕ್ಕೆ ನಮ್ಮ ಹೊಸ ಪ್ರಾಜೆಕ್ಟ್ ಇದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಬನ್ನಿ ಸರ್. ಇದು ಎಕ್ಸಾಕ್ಟಾಗಿ ನಿಮಗೆ ಸ್ಟೇಟ್ ಹೈವೇ ರೋಡ್, ಅಂದರೆ ನೆಲಮಂಗಲದಿಂದ ರೈಟ್ ಬಂದರೆ ರೈಲ್ವೆ ಗೊಲ್ಲಳ್ಳಿ ಅಂತ ಬರುತ್ತೆ ಸರ್. ಹೈವೇಯಿಂದ ಜಸ್ಟ್ 1 ಕಿಲೋಮೀಟ್ರಲ್ಲಿ ಬಂದಿರೋ ಪ್ರಾಜೆಕ್ಟ್ ಸರ್. ವಿತಿನ್ ಜಸ್ಟ್ 2 ಮಿನಿಟ್ಸಲ್ಲಿ ನೀವು ಫ್ಲೈಓವರಿಂದ ಇಲ್ಲಿಗೆ ಬರ್ತೀರಾ ಸರ್. ಸರ್, ಫ್ಲೈಓವರಿಂದ ಲೆಫ್ಟಿಗೆ ಬರ್ತಿದ್ದಂಗೆ 100 ಮೀಟರ್ಸಲ್ಲಿ ನಿಮ್ಗೆ ಹಿತಾ ಚಿಂತನ ಅಂತ ಪಬ್ಲಿಕ್ ಸ್ಕೂಲ್ ಇದೆ ಸರ್. ಪಬ್ಲಿಕ್ ಸ್ಕೂಲಿಂದ ಮುಂದೆ ಬಂದರೆ ಸೆಂಟ್ರಲ್ ಲೇಔಟ್ ಇದೆ ಸರ್. ಆಮೇಲೆ ನಮ್ಮ ಲೇಔಟಿಂದ ಇನ್ನೊಂದು ಸ್ವಲ್ಪ 2.5 ಕಿಲೋಮೀಟರ್ಸ್ ಮುಂದೆ ಹೋದರೆ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಇದೆ ಸರ್. ಆ ಕಾಲೇಜ್ಗೆ ಹೋಗೋ ಪ್ರತಿಯೊಬ್ಬ ಸ್ಟೂಡೆಂಟ್ಸು ನಮ್ಮ ರೋಡ್ ಮುಂದೆನೇ ಹೋಗಬೇಕು ಸರ್. ನಿಮಗೆ ಗೊತ್ತು, ಕಾಲೇಜು ಸ್ಕೂಲ್ ಇರೋ ಕಡೆ ಇಂಪ್ರೂವ್ಮೆಂಟೈಸೇಷನ್ ತುಂಬ ಚೆನ್ನಾಗಿರುತ್ತೆ ಸರ್.
ಸರ್, ಯಾವ್ಯಾವ ಡೈಮೆನ್ಷನ್ ಸೈಟ್ ಇದೆ?
ಸರ್, 20/30 ಇದೆ, 30/40 ಇದೆ, 30/50 ಇದೆ, 30/60 ಇದೆ ಸರ್. ಎಲ್ಲ ನಿಮ್ಗೆಲ್ಲ ಫೇಸಸ್ ಅವೈಲೇಬಲ್ ಇದೆ. ಇದು ಲಾಂಚ್ ಆಗಿರೋದ್ರಿಂದ ನಿಮ್ಗೆ ಯಾವ್ದು ಬೇಕಾದ್ರೂ ಬಂದು first time east, north, south, west ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು ಸರ್. ಸರ್, ಅಮ್ಯುನಿಟೀಸ್ ಅಂದರೆ ನಿಮಗೆ ರೋಡ್ ಬರುತ್ತೆ ಸರ್, ಕಾಂಪೌಂಡ್ ವಾಲ್ ಬರುತ್ತೆ ಸರ್, ಟಾರ್ ಬರುತ್ತೆ ಸರ್, ಇಂಡಿವಿಜುವಲ್ ಬೋರ್ ಬರುತ್ತೆ, ಇಂಡಿವಿಜುವಲ್ ಪೈಪ್ ಲೈನ್, ಅಂದರೆ ಪ್ರತಿ ಬೋರ್ಗೂ ಇಂಡಿವಿಜುವಲ್, ಪ್ರತಿ ಸೈಟ್ಗೂ ಇಂಡಿವಿಜುವಲ್ ಪೈಪ್ ಲೈನ್ ಬರುತ್ತೆ. ಮತ್ತು ನಾವು ಕಂಪ್ಲೀಟಾಗಿ ಪಾರ್ಕ್ ಮಾಡ್ಕೊಡ್ತೀವಿ ಸರ್. ನಮ್ಮ ಲೇಔಟಲ್ಲಿ ಪಾರ್ಕ್ ಕೂಡ ಸಪ್ರೇಟಾಗಿ ಬಿಟ್ಟಿದ್ದೀವಿ, ಪಾರ್ಕ್ ಮಾಡ್ಕೊಡ್ತೀವಿ ಸರ್. ಈಗ ಪ್ರೆಸೆಂಟಾಗೆ ಈ ಥರ ಇದೆ, ಅದಕ್ಕೋಸ್ಕರ 5.5 ಲಕ್ಷ ಕೊಡ್ತಾ ಇದ್ದೀವಿ. ನೀವು ಈ ಥರ ಡೆವಲಪ್ಮೆಂಟ್ ಆಗಿದ ತಕ್ಷಣ ನಾವು 7.5 ಲಕ್ಷಕ್ಕೆ 100% ಫಿಕ್ಸ್ ಮಾಡ್ತೀವಿ. ಸೊ ಆದಷ್ಟು ಬೇಗ ಬಂದು 5.5 ಲಕ್ಷದಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಸರ್, ಯಾರೆಲ್ಲ ಇಲ್ಲಿ ಸೈಟ್ ತಗೋಬೋದು?
ಒಬ್ಬರು ಬೆಂಗಳೂರಲ್ಲಿ ಒಂದು ಬಡ ಕುಟುಂಬದವರಾಗಲಿ, ಸಾಹುಕಾರಾಗಲಿ, ಒಂದು ಸೈಟ್ ತಗೋಬೇಕು ಅನ್ನೋದು ಒಂದು ತುಂಬ ಕನಸಿರುತ್ತೆ ಸರ್. ಅದು ಬೆಂಗಳೂರಲ್ಲಿ ಪ್ರಾಪರ್ಟಿ ಮಾಡಬೇಕು ಅನ್ನೋದು ಒಂದು ಏಮ್ ಇರುತ್ತೆ. ಸೊ ಅದನ್ನು ಫುಲ್ಫಿಲ್ ಮಾಡಬೇಕು ಅನ್ನೋದೇ ನಂದಿ ಗ್ರೂಪ್ಸ್ ಏಮು. ಅದನ್ನು ಫುಲ್ಫಿಲ್ ಮಾಡ್ಕೊಂಡೇ ಬಂದಿದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ ಸರ್.
ಇಲ್ಲಿ ಏನಕ್ಕೆ ತಗೊಬೇಕಂತ?
ನಿಮಗೆ ಗೊತ್ತಿರೋ ಹಂಗೆ ಬಾರು, ಹಾಸ್ಪಿಟ್ಲು, ಕಾಲೇಜು ಇದಿರೋ ಕಡೆ ರ್ಯಾಪಿಡ್ ಗ್ರೋತ್ ಆಗುತ್ತೆ, ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ ಸರ್. ಈ ಪ್ಲೇಸು ಅದೇ ಥರನೇ ಇರೋದು. ನಮ್ಮದು ಹಳೆ ಲೇಔಟು ನಿಯರಲ್ಲಿ 1 ಕಿಲೋಮೀಟ್ರ್ ಇನ್ನೂ ಮುಂದೆ ಮಾಡಿದ್ವಿ, ಅದೇ ಟೋಟಲ್ ಸೇಲ್ ಆಗಿತ್ತು. ಸೊ ಇದು ಇನ್ನೂ ಹಿಂದೆನೇ ಬರುತ್ತೆ. ಅಂದರೆ ರೋಡ್ಗೂ ಇಲ್ಲಿಗೂ ಜಸ್ಟ್ 1 ಕಿಲೋಮೀಟರ್ ಬರುತ್ತೆ. ಸೊ ಇನ್ವೆಸ್ಟ್ಮೆಂಟ್ ಇವಾಗ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರು ವಿತಿನ್ 20 ಡೇಸಲ್ಲಿ ನಾವೇ ಜಾಸ್ತಿ ಕೊಡ್ತೀವಿ. 7.5 ಲಕ್ಷ ನಾವೇ ಫಿಕ್ಸ್ಡ್ ಆಗಿ ಸೇಲ್ ಮಾಡ್ತೀವಿ ಸರ್.
ಸರ್, ಈಗ ಸೈಟ್ ಬಗ್ಗೆ ಎಲ್ಲ ಕಂಪ್ಲೀಟ್ ತಿಳಿಸ್ಕೊಟ್ರಿ. ನೆಕ್ಸ್ಟ್ ಪ್ರೊಸೀಜರ್ ಯಾವ ಥರ?
ಹೌದು ಸರ್, ನಿಮಗೆ ಸೈಟ್ ವಿಸಿಟ್ಸ್ ಎಲ್ಲ ಆಗಿರುತ್ತೆ. ಇಲ್ಲಿಗೆ ಬರ್ತೀರಾ, ಕಂಪ್ಲೀಟ್ ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಸರಿನಾ? ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೊಳ್ಳಿ, ಇಲ್ಲೂ ವೆರಿಫೈ ಮಾಡ್ಕೊಳ್ಳಿ, updated EC, updated RTC ಎಲ್ಲ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಓಕೆ ಆದರೆ ನೀವು ಯಾವ ಡೇಟ್ ಹೇಳ್ತೀರೋ, ನಮ್ಮದು ಸ್ಲಾಟ್ಸ್ ಇರುತ್ತೆ ಸರ್. ಎವ್ರಿ ಫ್ರೈಡೇ ರಿಜಿಸ್ಟ್ರೇಷನ್ ಮಾಡ್ಕೊಂಬರ್ತಾ ಇರ್ತೀವಿ. ಆ ಸ್ಲಾಟಿಗೆ ಆ್ಯಡ್ ಮಾಡಿ ನಿಮ್ಮನ್ನ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಸರ್.
ಸೈಟ್ ವಿಸಿಟ್ ಆದರೆ?
ಸೈಟ್ ವಿಸಿಟ್ ಆದರೆ ನೋಡಿ ಸರ್, ಇದು ನಮ್ಮದು ಓನ್ ಆಫೀಸು, ನೆಲಮಂಗಲ ಓನ್ ಬಿಲ್ಡಿಂಗು. ನೀವು ಇಲ್ಲಿಗೆ ಬಂದರೆ ನಿಮ್ಮ ಕಂಪ್ಲೀಟ್ ಇಲ್ಲಿಂದ ಫ್ರೀ ವಿಸಿಟ್ಸ್ ಇರುತ್ತೆ. ಕರ್ಕೊಂಡೋಗಿ ನಮ್ಮ ಎಕ್ಸಿಕ್ಯೂಟಿವ್ಸ್ ಕಂಪ್ಲೀಟ್ ಪ್ರಾಪರ್ಟೀಸ್ ಬಗ್ಗೆ ಡೀಟೇಲ್ಸ್ ಎಲ್ಲ ಕಂಪ್ಲೀಟ್ ತೋರಿಸ್ತಾರೆ. ನೀವು ಡಿಸ್ಟೆನ್ಸ್ ವೈಸ್ ಎಲ್ಲ ಚೆಕ್ ಮಾಡ್ಕೊಬೋದು, ಅಮ್ಯುನಿಟೀಸ್ ಎಲ್ಲ ಚೆಕ್ ಮಾಡ್ಕೊಂಡು ವಾಪಸ್ ಆಫೀಸಿಗೆ ಬರ್ಬೋದು ಸರ್.